ವೀಕ್ಷಕರೇ ನಮಸ್ಕಾರ. JEEth media network YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಮನೆಯ ಮುಖ್ಯದ್ವಾರದ ಬಳಿ ಈ ವಸ್ತು ಇಟ್ಟರೆ ಮನೇಲಿ ವಾಸ್ತುದೋಷ ಬರೋದು ಪಕ್ಕಾ ಅನ್ನೋ ರಹಸ್ಯದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೇನೇ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಜೈ ಶ್ರೀ ಕೃಷ್ಣ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಈ ವಿಡಿಯೋದ ಕೆಳಗಡೆ ಇರುವಂತಹ ಜಾಯಿನ್ ಬಟನ್ ಒತ್ತಿ ಚಾನಲ್ ಮೆಂಬರ್ ಆಗಿ, ಹಾಗೇನೇ ಮೆಂಬರ್ಗಳಿಗಿರುವಂತಹ ಸ್ಪೆಷಲ್ ವಿಡಿಯೋ ಮತ್ತು ಲೈವ್ ನೋಡೋದಕ್ಕೆ ಮರಿಬೇಡಿ. ಈ ಕಾಸ್ಟ್ಲಿ ಜಮಾನದಲ್ಲಿ ಒಂದು ಮನೆ ಕಟ್ಟೋದು ಅಂದ್ರೆ ಸಾಮಾನ್ಯ ಮಾತಲ್ಲ. ಸಾಲ ಸೋಲ ಮಾಡಿ ಮನೆಯನ್ನೋ ಕಟ್ಟಿ ಮುಗಿಸ್ಬಿಡ್ತಾರೆ. ಆದ್ರೆ ಆ ಮನೆಯ ಮುಖ್ಯದ್ವಾರವೇ ಚೆನ್ನಾಗಿರ್ಲಿಲ್ಲ ಅಂತಂದ್ರೆ ಹೇಗೆ ಹೇಳಿ? ಅದಕ್ಕಂತಾನೆ ಇನ್ನಷ್ಟು ದುಡ್ಡು ಹಾಕಿ ದೇವರ ಮೂರ್ತಿ ಕೆತ್ತಿರೋ ಅಥವಾ ಇನ್ನೂ ಹೊಸ ಹೊಸ ಕಲಾಕೃತಿಗಳು ಕಂಗೊಳಿಸುವಂಥ ಪ್ರವೇಶದ್ವಾರವನ್ನ ಮನೆಗೆ ಜೋಡಿಸಿರ್ತಾರೆ. ಅದೇ ಮುಖ್ಯದ್ವಾರದಿಂದ ಅದೃಷ್ಟ ಲಕ್ಷ್ಮಿ ಮನೆಯ ಒಳಗಡೆ ಬಲಗಾಲಿಟ್ಟು ಬರಬೇಕು ಅಲ್ವಾ? ಅದಕ್ಕೆ ಆ ಬಾಗ್ಲು ಎಲ್ಲಾ ದೃಷ್ಟಿಯಿಂದಲೂ ವಿಶೇಷವಾಗಿರ್ಬೇಕು ಅನ್ನೋ ಹಾಗೆ ಮಾಡಿರ್ತಾರೆ. ಆದ್ರೂ ಆ ಒಂದು ಚಿಕ್ಕ ಮಿಸ್ಟೇಕ್ ಏನಾದ್ರೂ ನಿಮ್ಮಿಂದ ಆಗ್ಬಿಟ್ರೆ ಆಯ್ತು, ನೀವು ಮಾಡಿದ್ದೆಲ್ಲವೂ ಕೂಡ ವ್ಯರ್ಥ ಆಗೋಗ್ಬಿಡುತ್ತೆ. ಅಲ್ಲದೆ ಅದೇ ಮುಖ್ಯದ್ವಾರ ನಿಮ್ಮ ಮನೆಗೆ ವಾಸ್ತುದೋಷ ಅಂಟಿಕೊಳ್ಳುವ ಹಾಗೆ ಮಾಡ್ಬಿಡುತ್ತೆ. ಆಗ ನೋಡಿ ಶುರುವಾಗತ್ತೆ ಒಂದಾದ ಮೇಲೊಂದು ಕಂಟಕ. ಹಾಗೇನೆ ಮನೆಯಲ್ಲಿ ಒಕ್ಕರಿಸ್ಕೊಂಡು ಬರ್ತಾಳೆ ದರಿದ್ರ ಲಕ್ಷ್ಮಿ. ಹಾಗಾದ್ರೆ ನೀವು ಮಾಡುವ ಆ ತಪ್ಪುಗಳು ಏನು? ಅದನ್ನ ಈಗ ಹೇಗ್ ಸರಿಪಡಿಸ್ಕೊಳ್ಬೇಕು? ಅದು ಸರಿಪಡಿಸ್ಕೊಂಡಿದ್ದೇ ಆದಲ್ಲಿ ಲಕ್ಷ್ಮಿ ಮನೆಗ್ ಬರ್ತಾಳಾ ಅಥವಾ ಇಲ್ವಾ? ಈ ಎಲ್ಲ ಪ್ರಶ್ನೆಗೆ ಉತ್ತರ ಬೇಕು ಅಂತಂದ್ರೆ ಈ ವಿಡಿಯೋನ ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ. ಮನೆಯ ಮುಖ್ಯ ಬಾಗಿಲು ಅಥವಾ ಪ್ರವೇಶದ್ವಾರವು ಮನೆಯ ಪ್ರಮುಖ ಭಾಗವಾಗಿದೆ. ಇದೇ ಬಾಗಿಲ ಮೂಲಕ ನೆಂಟರು ಅತಿಥಿಗಳು ಬರೋದು ಅಲ್ವಾ? ಸುಖ ಶಾಂತಿ ಸಮೃದ್ಧಿ ಕೂಡ ಇದೇ ಬಾಗಿಲ ಮೂಲಕ ನಿಮ್ಮ ಮನೆಯೊಳಗೆ ಬರುತ್ತೆ. ಅಷ್ಟೇ ಅಲ್ಲ, ಮನೆಯನ್ನ ಹೆಚ್ಚು ಅಂದವಾಗಿ ಕಾಣಿಸೋ ಹಾಗೆ ಮಾಡೋದು ಕೂಡ ಇದೇ ಪ್ರವೇಶದ್ವಾರ. ಹಾಗಂತ ನಾವು ನೀವು ತಿಳ್ಕೊಂಡಿರ್ತೀವಿ. ಆದ್ರೆ ನಿಮಗ್ ಗೊತ್ತಿರಲಿ ವೀಕ್ಷಕರೇ, ಇದೇ ಪ್ರವೇಶದ್ವಾರದ ಮೂಲಕ ಶಕ್ತಿಗಳು ನಿಮ್ಮ ಮನೆಗೆ ಬರುತ್ತೆ. ಅದು ಧನಾತ್ಮಕ ಶಕ್ತಿ ಆಗಿರಬಹುದು ಅಥವಾ ಋಣಾತ್ಮಕ ಶಕ್ತಿಯೇ ಆಗಿರಬಹುದು. ಧನಾತ್ಮಕ ಶಕ್ತಿ ಮನೆಯೊಳಗೆ ಬಂದ್ರೆ ಆ ಮನೆಯಲ್ಲಿ ಇದ್ದವರು ಉದ್ಧಾರ ಆಗ್ತಾರೆ. ಅದೇ ಋಣಾತ್ಮಕ ಶಕ್ತಿ ಬಂದ್ರೆ ಶುರುವಾಗುತ್ತೆ ನೋಡಿ ಒಂದೊಂದೇ ಕಂಟಕದ ಗಳಿಗೆ. ಅದಕ್ಕೆ ಪ್ರವೇಶದ್ವಾರ ನಿರ್ಮಾಣ ಮಾಡುವಾಗ ಹಾಗೂ ಮಾಡಿದ ನಂತರ ಕೆಲ ವಿಷಯಗಳತ್ತ ಗಮನವನ್ನ ಕೊಡ್ಲೇಬೇಕು. ಮನೆಯ ಪ್ರವೇಶದ್ವಾರ ನಿರ್ಮಾಣ ಮಾಡುವಾಗ ಅದು ಮನೆಯ ಮಧ್ಯಭಾಗದಲ್ಲಿ ಇರುವಂತೆ ನೋಡ್ಕೊಳ್ಬೇಕು. ಹೊಸ ಪ್ರಯೋಗ ಮಾಡೋಣ ಅಂತ ಎಲ್ಲೋ ಮೂಲೆಯಲ್ಲೋ ಅಥವಾ ಬೇರೆ ದಿಕ್ಕಲ್ಲಿ ಮಾಡಿದ್ರೋ ಆಗ ಆ ಮನೆಗಷ್ಟೇ ಅಲ್ಲ, ಆ ಮನೆಯಲ್ಲಿರೋರೆಲ್ರಿಗೂ ಕೂಡ ದೋಷ ಅಂಟಿಕೊಳ್ಳೋದು ಪಕ್ಕ.
ಇನ್ನು ಮನೆಯ ಪ್ರವೇಶದ್ವಾರಕ್ಕೆ ಕಪ್ಪು ಬಣ್ಣ ಅಥವಾ ಕೆಂಪು ಬಣ್ಣ ಹಚ್ಚುವಂತಹ ಹುಚ್ಚು ಪ್ರಯತ್ನವನ್ನ ಮಾಡಬೇಡಿ. ಹಾಗೆ ಮಾಡಿದಲ್ಲಿ ನೀವಾಗಿ ನೀವೇ ಎಡವಟ್ಟನ್ನ ಮಾಡ್ಕೊಂಡ ಹಾಗೆ. ಇದು ನಕಾರಾತ್ಮಕ ಶಕ್ತಿಯನ್ನ ಆಕರ್ಷಿಸುವಂತಹ ಬಣ್ಣಗಳಾಗಿವೆ. ಆದ್ರಿಂದ ಪ್ರವೇಶದ್ವಾರ ಹಾಗೂ ಮನೆಯ ಮುಂದಿನ ಗೋಡೆಗಳಿಗೆ ಬಿಳಿ ಬಣ್ಣ ಹಾಗೂ ತಿಳಿ ಬಣ್ಣವನ್ನ ಹಚ್ಚಬೇಕು. ಜೊತೆಗೆ ಪ್ರವೇಶದ್ವಾರದ ಮೇಲೆ ಬಿಳಿಯ ಬಣ್ಣದ ಲೈಟ್ ಉರಿತಾ ಇರುವಂತೆ ನೋಡ್ಕೊಳ್ಳಿ. ಇದು ಮನೆಗೆ ಶುಭವನ್ನ ತಂದುಕೊಡುತ್ತೆ. ಇತ್ತೀಚಿನ ದಿನಗಳಲ್ಲಿ ಮನೆ ಕಟ್ಟುವಾಗ ಹೊಸ ಹೊಸ ಪ್ರಯೋಗಗಳನ್ನ ಮಾಡ್ತಾ ಇರ್ತಾರೆ. ಅದರಲ್ಲೂ ಬಾಗಿಲನ್ನ ಫೈಬರ್, ಪ್ಲಾಸ್ಟಿಕ್ ಲೋಹಗಳದ್ದು ಮಾಡ್ತಾ ಇರ್ತಾರೆ. ನಿಮ್ಮ ಮನೆಗೂ ಅಂಥದ್ದೇ ಪ್ರವೇಶದ್ವಾರ ಇದ್ರೆ ಮೊದಲು ಬದಲಾಯಿಸ್ಬಿಡಿ. ಮನೆಯ ಪ್ರವೇಶದ್ವಾರ ಯಾವತ್ತೂ ಕಟ್ಟಿಗೆಯದ್ದಾಗಿರ್ಬೇಕು. ವಾಸ್ತುಶಾಸ್ತ್ರದಲ್ಲಿ ಇದನ್ನ ಪದೇ ಪದೇ ಹೇಳಲಾಗಿದೆ. ಆದ್ದರಿಂದ ಮನೆಯ ಪ್ರವೇಶದ್ವಾರವನ್ನ ಕಟ್ಟಿಗೆಯಲ್ಲಿ ಹಾಗೂ ಅಂದವಾಗಿರುವಂತೆ ನೋಡ್ಕೊಳ್ಳಿ. ಆಗ ಲಕ್ಷ್ಮಿ ಕೂಡ ನಿಮ್ಮ ಮನೆಗೆ ಬರುವಾಗ ಪ್ರಸನ್ನಳಾಗಿ ಬರ್ತಾಳೆ. ಪ್ರತಿದಿನ ಬೆಳಗ್ಗೆ ಎದ್ದ ತಕ್ಷಣ ಮನೆಯ ಪ್ರವೇಶದ್ವಾರವನ್ನ ಮನೆಯ ಮುಖ್ಯ ಸದಸ್ಯರು ತೆರಿಬೇಕು. ಸ್ನಾನ ಮಾಡಿಯೇ ತೆರಿಬೇಕು ಅಂತೇನಿಲ್ಲ, ಹಾಗೆ ಬಾಗಿಲು ತೆರೆದ್ರೂ ಪರವಾಗಿಲ್ಲ. ಆದ್ರೆ ಬಾಗಿಲು ತೆಗೆದ ತಕ್ಷಣ ಒಂದು ಲೋಟ ನೀರನ್ನ ಹಾಕಿ, ಆ ನೀರಲ್ಲಿ ಸ್ವಲ್ಪ ಅರಿಶಿನವನ್ನ ಮಿಶ್ರಣ ಮಾಡಿ ಹಾಕಿ. ಹೀಗೆ ಮಾಡೋದ್ರಿಂದ ನಿಮ್ಮ ಭಾಗ್ಯದ ಬಾಗಿಲು ಕೂಡ ಹಂತ ಹಂತವಾಗಿ ತೆರೀತಾ ಹೋಗುತ್ತೆ. ನಿಮಗೆ ನೆನಪಿದೆಯೋ ಇಲ್ವೋ, ಹಿಂದಿನ ಕಾಲದಲ್ಲೆಲ್ಲ ಮನೆಯ ಹೆಣ್ಣು ಮಕ್ಕಳು ಬೆಳಗ್ಗೆ ಎದ್ದು ಸ್ನಾನ ಮಾಡಿ ಮನೆಯ ಪ್ರವೇಶದ್ವಾರವನ್ನ ನೀರಲ್ಲಿ ತೊಳೆದು ಕುಂಕುಮವನ್ನ ಹಚ್ತಾ ಇದ್ರು. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಆ ಪದ್ಧತಿಯೇ ಇಲ್ಲದಂತಾಗಿದೆ. ಮನೆಯಲ್ಲಿರೋ ಹೆಣ್ಮಕ್ಳು ಅಡುಗೆ ಮಾಡಿ ಆಫೀಸಿಗೆ ಹೋಗೋದೇ ದೊಡ್ಡ ಕೆಲಸ ಆಗಿರುತ್ತೆ. ಈ ಕಾರಣಕ್ಕೂ ಈಗೀಗ ಮನೆಯಲ್ಲಿ ಕಲಹ, ಅಶಾಂತಿ ಹೆಚ್ಚಾಗಿರೋದು. ಅದಕ್ಕೆ ನಿಮ್ಮ ಮನೆಯಲ್ಲೂ ಈ ರೀತಿ ವಾತಾವರಣ ಆವರಿಸ್ಕೊಳ್ಬಾರ್ದು ಅಂತಂದ್ರೆ ಮನೆಯ ಪ್ರವೇಶದ್ವಾರ ಹೊಸ್ತಿಲನ್ನ ನೀರಿನಿಂದ ತೊಳೆದು ರಂಗೋಲಿಯನ್ನ ಹಾಕಿ ಅರಿಶಿನ ಕುಂಕುಮವನ್ನ ಹಚ್ಚಬೇಕು. ನಂತರ ಧೂಪದಿಂದ ಬೆಳಗಿದ್ರೆ ಮನೆಯಲ್ಲಿರುವ ದಾರಿದ್ರ್ಯ ಹಾಗೂ ರೋಗ ರುಜಿನ ದೌರ್ಭಾಗ್ಯ ಏನೇ ಇದ್ರೂ ಕೂಡ ದೂರ ಆಗೋಗುತ್ತೆ. ಹಾಗೇನೇ ಆ ಪ್ರವೇಶದ್ವಾರವನ್ನ ಸ್ವಚ್ಛವಾಗಿಟ್ಟು ಮಾವಿನ ತೋರಣದಿಂದ ಅಲಂಕಾರ ಮಾಡಿಡಿ. ಇಷ್ಟೆಲ್ಲ ಮಾಡಿದ್ಮೇಲೆ ನೀವು ಮಾಡಬೇಕಾಗಿರೋ ಇನ್ನೊಂದು ಮುಖ್ಯವಾದ ಕೆಲಸ ಏನ್ ಗೊತ್ತಾ? ಮನೆಯ ಮುಂದೆ ಸದಾ ಕೆಂಪು ಬಣ್ಣದ ಮ್ಯಾಟನ್ನ ಹಾಕಿ. ಕೆಂಪು ಬಣ್ಣ ಇದು ಐಷಾರಾಮಿಯ ಪ್ರತೀಕ. ಇದೇ ಕಾರಣಕ್ಕೆ ದೊಡ್ಡ ದೊಡ್ಡ ಕಾರ್ಯಕ್ರಮದಲ್ಲಿ ಕೆಂಪು ಮ್ಯಾಟನ್ನ ಬಳಸಲಾಗುತ್ತೆ. ಹಾಗೆಯೇ ನಿಮ್ಮ ಮನೆಯ ಮುಂದೆ ಕೆಂಪು ಮ್ಯಾಟನ್ನ ತಪ್ಪದೆ ಬಳಸಿ.